ಗೋಕಾಕದಾಗ ಸಿದ್ದರಾಮಯ್ಯ ಬಂದಾರ್ರಿ ಮಹಾಂತೇಶ್ ಕಡಾಡಿ ಅವರು ಪ್ರಚಾರ ಮಾಡೋ ಸಲುವಾಗಿ. ಆದ್ರೆ ಸಿದ್ದರಾಮಯ್ಯನ ಭಾಷಣಗಳು ಪ್ರತಿ ಕ್ಷೇತ್ರದಾಗ ನೋಡಿರ್ಬೇಕು ನೀವು, ಹಿಗ್ಗ ಮುಗ್ಗ ತರಾಟೆಗೆ ತಗೋತಿದ್ರು. ಆದ್ರೆ ಇದ ಗೋಕಾಕ ಮತಕ್ಷೇತ್ರಕ್ಕೆ ಸಿದ್ದರಾಮಯ್ಯ ಬಂದು ಯಾಕೆ ಸಪ್ಪೆ ಭಾಷಣ ಮಾತಾಡ್ಯಾರ್ರಿ? ಏನೂ ಮಾತಾಡೇ ಇಲ್ರಿ. ತಮ್ಮ ಐದು ವರ್ಷದ ಸಾಧನೆಯನ್ನ ಮುಖ್ಯಮಂತ್ರಿ ಆದ್ನಿ, ಅದನ್ನಾದ್ನಿ, ಇದನ್ನಾದ್ನಿ ಹರಿಕತಿ ಹೇಳ್ಯಾರ. ಆದ್ರೆ ಆ ಮಹಾಂತೇಶ ಕಡಾಡಿನ ಯಾವುದೇ ಪರಿಸ್ಥಿತಿಯಾಗ ನೀವು ಆರಿಸಿ ತರಲೇಬೇಕು ಅನ್ನೋದು ತನ್ನ ಟಗರಿನ ಅರ್ಭಟ ಮಾತ್ರ ಗೋಕಾಕದಾಗ ಮಾಡಲಿಲ್ಲ. ಮಹಾಂತೇಶ್ ಕಡಾಡಿ ಹೆಂಗೆ ಆರಿಸಿ ಬರ್ತಾನ ಡಾಕ್ಟರ? ಬಲಾಢ್ಯ ಸೈನ್ಯ ತಯಾರಾಗೈತಿ. ರಮೇಶ್ ಜಾರಕಿಹೊಳಿ ನೆಟ್ವರ್ಕ್ ನೋಡಿರ್ಬೇಕು ನೀವು, ಹಳೆಯ ಮಾವು ಕೂಡಿ ಅವರ ಆಪ್ತ ಕಾರ್ಯದರ್ಶಿಗಳು ಎಂಬತ್ತೆರಡು ಹಳ್ಳಿಯಾಗ ಪ್ರತಿಯೊಂದು ನೆಟ್ವರ್ಕ್, ಗ್ರಾಮ ಪಂಚಾಯಿತಿ ಸದಸ್ಯ ಗೆದ್ದಾವ್ ಸೋತಾವ್, ಜಿಡ್ಡಾ ಜಿಲ್ಲಾ ಪರಿಷತ್ ಸದಸ್ಯ ಸೋತಾವ್ ಗೆದ್ದಾವ್, ಮುನ್ಸಿಪಾಲ್ಟಿ ಸದಸ್ಯ ಗೆದ್ದಾವ್ ಸೋತಾವನ ಸಹಿತ ಬೈಪಾಟ ಹೆಸರಲ್ಲೇ ಕರೀತಾನ ಅಂಬಿರಾವ್ ಪಾಟೀಲ್. ಹೆಂಗ ನೆಟ್ವರ್ಕ್ ಇರ್ಬೇಕ್ರಿ? ಮಿದುಳು ಕೆಲಸ ಮಾಡ್ತೈತ್ರಿ ಇಲ್ಲಿ ಮಿದುಳು ನೆಟ್ವರ್ಕ್. ಹೊಸಬ ಮಹಾಂತೇಶ ಕಡಾಡಿಗೆ ಎಷ್ಟು ಕ್ಷೇತ್ರದಾಗ ಎಷ್ಟು ಜಡ್ಪಿ ಅದಾವ, ಎಷ್ಟು ಮುನ್ಸಿಪಾಲ್ಟಿ ಅದಾವ, ಎಷ್ಟು ಸೋತಾರ, ಎಷ್ಟು ಗೆದ್ದಾರ, ಯಾವ ರಾಜಕೀಯ ಅನುಭವ ಇಲ್ಲದೆ ಮಹಾಂತೇಶ್ ಕಡಾಡಿ ಯಾಕೆ ರಮೇಶ್ ಜಾರಕಿಹೊಳಿ ವಿರುದ್ಧ ಕಾಂಗ್ರೆಸ್ದಿಂದ ನಿಲ್ಲಾಕ ಏನು ರಹಸ್ಯ ಐತಿ? ಇನ್ನು ಮುಂದೆ ನಾನು ಕ್ರೋಢೀಕರಣ ಮಾಡಾಕತ್ತೀನಿ. ಕೆಲವು ಮಹತ್ವವಾದ ಮಾಹಿತಿಗಳು ಬಂದಾವ, ಅದನ್ನು ಇನ್ನೂ ಕನ್ಫರ್ಮ್ ಮಾಡ್ಕೊಂಡು ಬಹಿರಂಗಗೊಳಿಸ್ತೀನಿ. ಆದ್ರೆ ನಾಗಾ ಲೋಟದಿಂದ ಓಡಾಕತೈತಿ ರಮೇಶ್ ಜಾರಕಿಹೊಳಿ ಕುದುರೆ. ಆ ಕುದುರೆ ಕಟ್ಟಿ ಹಾಕಾಕ ಅಸಾಧ್ಯ. ಏನು ಯಾವ ರೀತಿ ರಣತಂತ್ರಗಳನ್ನು ಹೆಣೆದರೂ ಸಹಿತ ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ ಜಾರಕಿಹೊಳಿ, ಸತೀಶ ಜಾರಕಿಹೊಳಿ ಮೂರೂ ಇವು ನಾಗಾಲೋಟದಿಂದ ವಿಧಾನಸಭಾ ಪ್ರವೇಶ ಮಾಡೋದು ಖಚಿತ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಆದರೂ ಹಿಂದೆ ಮುಂದೆ ಮಾತಾಡ್ತಾರ, ಮುಂದೆ ನೋಡಿದಾರ ಕೈ ಮುಗಿದು ನಿಂದಿರ್ತಾರ. ಇದ್ಯಾಕ್ರಿ? ಯಾರು ವಿರೋಧ ಹೋಟ ಹಾಕ್ತಾರ ಅವ್ರು ಮೊದಲ ಮಾಲಿ ಶಾಲ ಹಾಕಕ್ ಹೋಗ್ತಾರ. ಇದೊಂದು ಗೋಕಾಕ್ ತಾಲೂಕಿನ ಮಹಿಮೆ ನೋಡ್ರಿ. ನಿಷ್ಠಾವಂತನಾಗಿ ಪ್ರಾಮಾಣಿಕನಾಗಿ ಮತ ಹಾಕಿದಂತ ಜನಸಾಮಾನ್ಯ ಅವ ಯಾವಾಗಲೂ ಮಾಲಿ ಹಾಕಕ್ ಹೋಗುದಿಲ್ಲ, ಜೈಕಾರ ಕೂಗುದಿಲ್ಲ, ಗುಲಾಲ ಹಚ್ಕೊಳ್ಳೋದಿಲ್ಲ, ವಿಜಯೋತ್ಸವ ಆಚರಿಸುವುದಿಲ್ಲ, ಅವ್ರ ಮನೆ ಮುಂದೆ ಹೋಗಿ ಹೋಗಿ ಶಾಲ ಹಾಕಿ ಮಾಲಿ ಹಾಕೋದಿಲ್ಲ. ಯಾಕ್ರಿ? ಅವ ಸತ್ಯ ಇರ್ತಾನೆ, ನಿಷ್ಕಳಂಕ ಮನಸ್ಸಿರ್ತಾನೆ, ಮನಸಾರೆ ಈ ಕುಟುಂಬನ ಪ್ರೀತಿಸ್ತಾನೆ, ಈ ಕುಟುಂಬದ ಆಸರೆ ಪಡ್ಕೋತಾನೆ. ಆದ್ರ ಇಲ್ಲಿ ಹೋಟ ಮಾತ್ರ ಬೇರೆದವ್ರಿಗೆ ಹಾಕೋದು, ಮಾಲಿ ಮಾತ್ರ ಗೆದ್ದ ಮೇಲೆ ಅಲ್ಲಿ ಹೋಗಿ ನಿಂದ್ರು ಅಂತ ಡಂಬಾಚಾರದ ವ್ಯಕ್ತಿಗಳನ್ನ ಜಾರಕಿಹೊಳಿ ಕುಟುಂಬ ಏನು ಗುರ್ತಾ ಹಿಡಿಬೇಕ್ರಲ್ಲ, ಅದೇ ಹಂಗೆ ಗುರ್ತಾ ಹಿಡಿತಾರ? ಇನ್ನು ಕಾಕೋತ್ ನೋಡ್ಬೇಕಲ್ರಿ. ಕೆಲವರು ನಿಷ್ಠಾವಂತರಿಗೆ ಬಹಳ ನೋವಾಗೈತಿ. ನಮ್ಮ ಕಚೇರಿಗೆ ಬಂದು ಹೇಳ್ತಾರ, ನಾವು ಇಷ್ಟೊಂದು ಪ್ರಾಮಾಣಿಕವಾಗಿ ಇಷ್ಟೊಂದು ನಿಷ್ಠಾವಂತರಾಗಿ ಈ ಜಾರಕಿಹೊಳಿ ಕುಟುಂಬನ ಐದೈದು ಆರಾರು ಸಲ ಶಾಸಕರನ್ನು ಮಾಡಿದೀವಿ, ಮಂತ್ರಿಯನ್ನ ಮಾಡಿದೀವಿ, ಸರ್ಕಾರ ಕೆಡವಿ ಸರ್ಕಾರ ಕೆಡವಿದಾಗೂ ಸಹಿತ ಅನೇಕ ಇವರ ವಿರುದ್ಧ ಸಿ ಡಿ ಷಡ್ಯಂತ್ರ ಬಂದಾಗೂ ಸಹಿತ ಬೈ ಎಲೆಕ್ಷನ್ದಲ್ಲಿಯೂ ಸಹಿತ ಇವರನ್ನ ಗೆಲುವಿನ ಕುದುರೆಯನ್ನು ವಿಧಾನಸೌಧಕ್ಕೆ ಕಳಿಸಿದ್ವಿ.
ಆದರೆ ಅಲ್ಲಿ ಓಟು ವಿರುದ್ಧ ಹಾಕೋರಿಗೆ ಸತ್ಕಾರ ಸಮಾರಂಭ ಮಾಡ್ತಾರ, ಮಾಲಿ ಹಾಕಕ್ಕೆ ಹೋಗ್ತಾರ. ಇದರ ಸಲುವಾಗಿ ಈಗ ಜಾಗೃತ ಆಗ್ಯಾರ ಮತದಾರರು. ಇನ್ನು ರಮೇಶ್ ಜಾರಕಿಹೊಳಿ ಮತ್ತು ಅಳಿಯ ಮತ್ತು ಅವರ ಆಪ್ತ ಕಾರ್ಯದರ್ಶಿಗಳು ಯಾರು ನಿಷ್ಠಾವಂತರಾಗಿ ಕೆಲಸ ಮಾಡ್ಯಾರ ಅವರಿಗೆ ಪ್ರಾಮುಖ್ಯತೆ ಕೊಡ್ಬೇಕಲ್ರಿ. ಇಲ್ಲಿ ಇಲ್ಲ ಸಲ್ಲದ ಚಾಡಿ ಹೇಳೋರಿಗೆ, ಇಲ್ಲ ಸಲ್ಲದ ಸುಳ್ಳು ಹೇಳೋರಿಗೆ ಪ್ರಾಮುಖ್ಯತೆ ಕೊಡೋಕ್ಕಿಂತಲೂ ನೇರ ನಿಷ್ಠುರವಾಗಿ ಅವರ ಕುಟುಂಬನ ಪ್ರೀತಿಸುವಂಥ, ಅವರ ಕುಟುಂಬನ ಉನ್ನತ ಸ್ಥಾನಕ್ಕೆ ತರುವಂಥ ವ್ಯಕ್ತಿಗಳನ್ನು ಗುರ್ತ ಮಾಡಿದರೆ ಮಾತ್ರ ಅವರಿಗೆ ಮುಂದೆ ಇನ್ನೂ ಉನ್ನತ ಸ್ಥಾನಗಳು ಸಿಗ್ತಾವ. ಆದರೆ ಇಲ್ಲಿ ಡಾಕ್ಟರ್ ಮಹಾಂತೇಶ ಕಡಾಡಿಗೆ ಅಶೋಕ್ ಪೂಜಾರಿ ಬೆಂಬಲ ಕೊಟ್ಟರು ಸಹಿತ ಚುನಾವಣೆ ಹುರುಪ ಕಾಣುವಾತು, ಚುನಾವಣೆ ಕಾವು ಏರುವಾತು. ಎಲ್ಲಿ ನೋಡಿದಲ್ಲಿ ಕಾರ್ಯಕರ್ತರ ಕಾಣುವಾರು, ಎಲ್ಲಿ ನೋಡಿದಲ್ಲಿ ಬಿ ಜೆ ಪಿ ಕಾರ್ಯಕರ್ತರ, ಎಲ್ಲಿ ನೋಡಿದಲ್ಲಿ ರಮೇಶ್ ಜಾರಕಿಹೊಳಿ ಆರಿಸಿ ಬರ್ತಾನೆ, ರಮೇಶ್ ಜಾರಕಿಹೊಳಿ ಇಪ್ಪತ್ತು ಸಾವಿರ ಬರ್ತಾನ, ಹದಿನೈದು ಸಾವಿರ ಬರ್ತಾನ ಅಂತೇಳಿ ಬೆಟ್ಟಿಂಗ್ ಚಾಲು ಆಗ್ಯಾವ್ರಿ. ಷರತ್ತುಗಳು ಕಟ್ಟಾಕತ್ತಾರ, ಚಾಲೆಂಜ್ಗಳು ಕಟ್ಟಾಕತ್ತಾರ. ಅದೇ ರೀತಿ ಸತೀಶ್ ಜಾರಕಿಹೊಳಿಗೂ ಸಹಿತ ಅನೇಕ ರೀತಿಯ ಬೆಟ್ಟಿಂಗ್ಗಳು ಕಟ್ಟಾಕತ್ತಾರ. ಬಾಲಚಂದ್ರ ಜಾರಕಿಹೊಳಿದಂತೂ ಈಗಾಗಲೇ ಎಲೆಕ್ಷನ್ ಮುಗ್ದೈತಿ ಕಾಕ, ಇನ್ನೇನು ಹೇಳ್ತಿ ಅವಂದ, ಅವ ಯಾವಾಗಲೂ ವಿಧಾನಸೌಧ ಪ್ರವೇಶ ಮಾಡಾವ, ಅದು ಮುಂದಿನ ಚುನಾವಣೆ ಬಂದರೂ ಸಹಿತ ಮತ್ತೂ ಒಮ್ಮೆ ಕಳ್ಸಾವ್ರ ನಾವು ಅಂತಾರ ಅವರ ಅಭಿಮಾನಿಗಳು. ಹಂಗಾದ್ರೆ ಕೆಲವು ಜಿಲ್ಲೆಯ ಸಮೀಕ್ಷೆ ಹೇಳ್ತಾನೆ ನೋಡ್ರಿ. ಬೆಳಗಾವಿ ಗ್ರಾಮೀಣ ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಬಾವುಟ ಹಾರಸ್ತಾಳ, ಪಟಕ ಸುತ್ಕೊಂಡು ಹೋಗ್ತಾಳೆ ವಿಧಾನಸೌಧಕ್ಕೆ. ಆಕಿ ಭಾಳ ಧೈರ್ಯವಂತ ಹೆಣ್ಮಗಳ್ರಿ. ನೋಡಿದ್ರಲ್ಲ ಎಂಥ ಮಾ ಶಿವಾಜಿ ಮಹಾರಾಜರ ಬೃಹತಾಕಾರದ ಒಂದು ಪುತ್ಥಳಿ ನಿರ್ಮಾಣ ಮಾಡಿ ಪೂಜೆ ಪುನಸ್ಕಾರದೊಂದಿಗೆ ಅಲ್ಲಿಯ ಆಶೀರ್ವಾದ ಪಡೆದು ಅಲ್ಲಿಯ ಜನತೆಯ ಮನಸ್ಸು ಗೆದ್ದು ಅವರ ಸುಖ ದುಃಖ ವಿಚಾರ ಮಾಡಿ ಅಲ್ಲಿ ಯಾರೋ ಏನೋ ಹೋರಾಟ ಮಾಡಿದರೂ ಸಹಿತ ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಖಡ್ಗ ಜಳಪಿಸೋದು ಮಾತ್ರ ಬಿಡುವುದಿಲ್ಲ. ಆಕೆ ಮಾತ್ರ ನೆಟ್ಟಗೆ ಹೋಗುತ್ತಾಳ ವಿಧಾನಸೌಧಕ್ಕ. ಆದ್ರೆ ಆಕೆ ದೊಡ್ಡ ಉನ್ನತ ಸ್ಥಾನದಿಂದ ಬೆಳಗಾವಕ್ಕೆ ಬರ್ತಾಳ ತಿಳ್ಕೋರಿ. ಉನ್ನತ ಸ್ಥಾನ ಅಂದ್ರೆ ಏನು ತಿಳಿದೇರಿ? ರಾಜಕೀಯದಾಗ ಏನೇನು ಏರ್ಪೇರ್ ಆಕೈತಿ ಗೊತ್ತಿಲ್ಲ. ಇದೇ ಡಿ ಕೆ ಶಿವಕುಮಾರ್ ದೊಡ್ಡ ಹುದ್ದೆಗೆ ಹೋದ ತಕ್ಷಣ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಬಹುದು. ಯಾಕ್ರಿ ಅಕ್ಕ ನೀವು ಅಧ್ಯಕ್ಷ ಆಗೋ ಸಲುವಾಗಿ ಇನ್ನು ಸ್ವಲ್ಪರಾಗ ಬಂದೈತೆ ಅನ್ನೋ ಅಂತಲೇ ನಿನ್ನ ಆಶೀರ್ವಾದ ಐತೋ ಕಾಕ, ಆಗತನ ನೀ ನನಗೆ ಬೆಂಬಲಾಗಿ ನಿಂತಿದ್ದಿಲ್ಲ ಸಾಕು ಅಂತಾಳ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್. ವಿನಯದ ಮಾತುಗಳು, ಸಹೃದಯವಂತಿಕೆಯ ವಿಷಯಗಳು ಹೆಂಗೆ ಹಂಚ್ಕೋತಾರಲ್ಲ ಅವ್ರ ಸಲುವಾಗಿ ಪ್ರೀತಿ ಬರ್ತೈತಿ. ಶಟಕ ಪಿಟಕ ಮಾಡು ಶಾಸಕಗಳು ಅದಾರ್ರಿ ಭಾಳ ಮಂದಿ. ಇದ್ದು ಮನ್ಯಾಗ ಇಲ್ಲ ಅಂತೇಳಿ ಹೋಗ್ತಾರೆ ಕೆಲವು. ಬರ್ರಿ ಧಾರವಾಡ, ನವಲ್ಗುಂದ, ನರಗುಂದಾಗ ತೋರಿಸೋಣ ನಿಮ್ಗೆ. ಮನ್ಯಾಗಿದ್ರು ಇಲ್ಲ ಅಂತಾರೆ, ಎದ್ದು ಹೇಳಾಕ ಬರೋದಿಲ್ಲ ಅವ್ರಿಗೆ. ಅಷ್ಟು ಕೈಕಾಲು ಗಟ್ಟಿ ಆಗ್ಯಾವ, ವಯಸ್ಸಾಗ್ಯಾವ. ಆದರೂ ಸಹಿತ ರಾಜಕೀಯ ಆಶೆ ಒಂದು ಭಾಳ ಕೆಟ್ಟರಲ್ಲ. ಇನ್ನು ಎಷ್ಟು ತೊಂಬತ್ತು ವಯಸ್ಸಾದರೂ ಇನ್ನೂ ರಾಜಕೀಯ ಆಶೆಗೆ ಹೊಂಟಾರ. ಯುವಕರಿಗೆ ಪ್ರಾಶಸ್ತ್ಯ ಕೊಡ್ಲಾರ್ದಂಥ ಶಾಸಕರ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಗೆಲುವಿನ ಬಾವುಟ ಹಾರಿಸ್ತಾಳ. ಹುಕ್ಕೇರಿಯಾಗ ನಿಖಿಲ್ ಕತ್ತಿ ಹಾರಿಸ್ತಾನ, ಬೈಲೊಂಗಲ್ದಾಗ ಮಹಾಂತೇಶ್ ಕೌಜಲ್ಗಿ ಹಾರಿಸ್ತಾನ, ಕಿತ್ತೂರಾಗ ಮಹಾಂತೇಶ ದೊಡ್ಡಗೌಡ್ರ ಹಾರಿಸ್ತಾನ.
ಕಾಗವಾಡದಾಗ ಶ್ರೀಮಂತ್ ಪಾಟೀಲ್ ಆರಿಸ್ತಾನ್ರಿ. ರಾಮದುರ್ಗದಾಗ ಅಶೋಕ ಪಟ್ಟಣ ಮೇಲುಗೈ ಸಾಧನೆ ನಡೆದೈತಿ. ಮಹೇಶ್ ಕುಮಟಳ್ಳಿ ಅಥನ್ಯಾಗ, ಗೋಕಾಕದಾಗ ರಮೇಶ್ ಜಾರಕಿಹೊಳಿ, ಅರ್ಬಾಯಾಗ ಬಾಲಚಂದ್ರ, ಯಮಕನಮಡ್ಯಾಗ ಸತೀಶ ಜಾರಕಿಹೊಳಿ, ಕುಡಚಿ ಪಿ ರಾಜು ಮೇಲುಗೈ ಐತಿ. ಇನ್ನು ಏನು ಏರುಪೇರಾಕೈತಿ ಕಾದ ನೋಡ್ಬೇಕು. ರಾಯಬಾಗದ ಮಾತ್ರ ಮಹತ್ವವಾದ ಕ್ಷೇತ್ರ ನೋಡಿ. ರಾಯಬಾಗ್ ಪಕ್ಷೇತರ ಡಾಕ್ಟರ್ ಶಂಭು ಕಲ್ಲೋಳ್ಕರ್ ಮತ್ತು ಅಲ್ಲಿ J D S big fight ನಡೆದೈತಿ. ಎರಡು ದಿವಸನಾಗ ಜೆ ಡಿ ಎಸ್ ಈ ನಮೂನಿ ಚಿಗಿರೈತಿ. ಅಲ್ಲಿ ಪ್ರದೀಪ್ ಮಾಳ್ಗಿದ ಗೆಲುವಿನ ಕೇಕೆ ಹಾಕು ಸ್ವಲ್ಪ ಹೋಟ್ಲಿ ಬಿದ್ದಿದ್ದಲ್ರಿ ಒಮ್ಮೆ, ಅದೊಂದು ಅನುಕಂಪ ಕೌಂಟ್ ಮಾಡಾಕತೈತಿ. ಈಗ ಅಲ್ಲಿ ಘಟಾನುಘಟಿಯ ಸಾಮ್ರಾಜ್ಯದ ರಾಜಕಾರಣಿಗಳು ಅಕಾಳ ಮೈದಾನಕ್ಕೆ ಇಳಿದಾರ. ಮೈದಾನಕ್ಕೆ ಇಳಿದ ತಕ್ಷಣ ಜೆ ಡಿ ಎಸ್ ಮೆವ ಹೊತ್ತ ಮಹಿಳೆ ತುಂಬ ಲವಲವಿಕೆಯಿಂದ ಹಸಿರು ಮೇವು ತಗೊಂಡು ತಿರುಗಾಡಕತ್ತಾಳ. ಪ್ರದೀಪ ಮಾಳ್ಗಿ ಮತ್ತು ಶಂಭು ಕಲ್ಲೋಳ್ಕರ್ಗೆ ಅಲ್ಲಿ ಬಿಗ್ ಫೈಟ್ ಆಗೋದು. ಇನ್ನು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಜೆ ಡಿ ಎಸ್ ಮೇಲುಗೈ ಸಾಧಿಸ್ತಾವ. ಸೌದತ್ತಿಯಲ್ಲಿ ಈಗಾಗಲೇ ಸೌರವ್ ಚೋಪ್ರಾ, ಪಂಚನಗೌಡ, ದ್ಯಾಮನಗೌಡರ ತಾಕತ್ಲೆ ಈಗಾಗಲೇ ವಿಧಾನಸಭಾ ಪ್ರವೇಶ ಮಾಡಿದಂಗ ಕುಮಾರಸ್ವಾಮಿ ಬಹಳ ಪ್ರೀತಿಯಿಂದ ಆ ಹುಡುಗನಿಗೆ ಒಂದು ಶಾಸಕ ಸ್ಥಾನದ ಒಂದು ಜವಾಬ್ದಾರಿ ಕೊಡಾಕತ್ತಾನ. ಪಂಚನಗೌಡ ಎಮ್ ಎಲ್ ಸಿ ಆಗಿ ಮಂತ್ರಿ ಆಗ್ತಾನೆ. ಬೆಳಗಾವಿ ಜಿಲ್ಲೆಯ ಇತಿಹಾಸ ಹೇಳಾಕತ್ತಾನ ನೋಡ್ರಿ. ಯಾರು ಮೂವತ್ತು ವರ್ಷಗಳಿಂದ ಸಾಮಾಜಿಕ ಸೇವೆ ಮಾಡಿದಾರ, ಯಾರಿಗೆ ಅನ್ಯಾಯ ಆಗೈತ್, ಯಾರಿಗೆ ಪಾಪ ಪ್ರಜ್ಞೆ ಕಾಡ್ತೈತ್, ಯಾರು ಯಾರಿಗೆ ಮೋಸ ಮಾಡಿದರು, ಯಾರು ಯಾರಿಗೆ ಬೆನ್ನಾಗ ಚೂರಿ ಹಾಕಿದರು, ಅವೆಲ್ಲ ಇನ್ನು ಮೇ ಹದಿಮೂರರಂದು ವಿವರವಾಗಿ ಬಹಿರಂಗಗೊಳ್ತೈತಿ. ಯಾರಿಗೆ ಯಾರು ಅನ್ಯಾಯ ಮಾಡಿದಿರಿ, ಯಾರಿಗೆ ಯಾರು ಮೋಸ ಮಾಡಿದಿರಿ, ಯಾರು ಯಾರಿಗೆ ಕೈ ಜಗ್ಗಿದಿರಿ, ಯಾರು ಬೆಳಿಬಾರ್ದಂತೇಳಿ ಯಾರು ವಿಚಾರ ಮಾಡಿದಿರಿ, ಈ ಎಲ್ಲವೂ ಇನ್ನು ಹೂರ್ಣ ಹೊರಗೆ ಬೀಳ್ತೈತಿ. ಇದೇ ಮೇ ಹದಿಮೂರಕ್ಕೆ ಎಲ್ಲರ ಗಮನ ಅಲ್ಲಿ ಹೋಗ್ತೈತಿ. ಹತ್ತನೇ ತಾರೀಕು ನಾಲ್ಕು ಐದು ಗಂಟೆಯವರೆಗೆ ಫಲಿತಾಂಶದ ವಿವರ ಪೆಟ್ಟಿಗೆಯಾಗ ಹೋಗ್ತೈತಿ. ಇನ್ನು ಅದೇ ರೀತಿ ನೋಡ್ರಿ, ದಕ್ಷಿಣ ಅಭಯ್ ಪಾಟೀಲ್ ಪ್ರಭಾವತಿ ಫೈಟ್ ಆಗ್ತೈತಿ. ಉತ್ತರ ರಾಜು ಶೇಟ್ ಮತ್ತು ರವಿ ಪಾಟೀಲ್ ಡಾಕ್ಟರ್ ಅಲ್ಲಿ ಒಬ್ಬ ಸಬರಿ. ರವಿ ಪಾಟೀಲ್ ದವಾಖಾನೆದಾಗಿದ್ದಂಥ ವ್ಯಕ್ತಿ, ಆಪರೇಷನ್ ಥಿಯೇಟರ್ದಾಗಿದ್ದಂಥ ವ್ಯಕ್ತಿ ನೇರವಾಗಿ ಎಮ್ ಎಲ್ ಎ ಆಗಾಕ ಹೊಂಟಾನಂದ್ರ ರಾಜು ಶೇಟ್ ಪ್ರತಿಯೊಂದು ಸಾಮಾಜಿಕ ಚಟುವಟಿಕೆದಾಗಿದ್ದಾಗ ಜನರ ಜೊತೆ ಬೆರೆತಿರುವಂಥ ವ್ಯಕ್ತಿ. ಯಾರ ರಾಜು ಶೇಟ ಫಿರೋಜ್ ಶೇಟ್ ಅಂದ್ರೆ ತಕ್ಷಣ ಗುರ್ತಾ ಹಿಡಿತಾರ, ಅಂಥವ್ರು ನಾವು ಆರಿಸ್ತರ್ತಾರ ಅಂತಾರ ಅಲ್ಲಿಯ ಮತದಾರರ. ಖಾನಾಪುರ ಮಾತ್ರ ಹಲಗೇಕರ ಮೇಲ್ಗೈ ಸಾತೈತಿ. ಅಲ್ಲಿ ರಮೇಶ್ ಜಾರಕಿಹೊಳಿ ಭಾಳ ಪ್ರಯತ್ನ ಪಡಾಕತ್ತಾನ. ಅಲ್ಲಿ ಈರಣ್ಣ ಕಡಾಡಿ ಸಹಿತ ಭಾರಿ ಬಗೀರ್ ಪ್ರಯತ್ನ ನಡೆದೈತಿ. ಈ ಪ್ರಯತ್ನದಿಂದ ಅಲ್ಲಿ ಭಾಳ ಬಾವುಟ ಹರಿದು ಅದರ ಸಲುವಾಗಿ ರಾಜ್ಯದ ಇನ್ನಿತರ ಜಿಲ್ಲೆಯ ಸಮೀಕ್ಷೆ ಸಹಿತ ಹೇಳ್ತೇನೆ. ವಿಜಾಪುರದ ಕಾಂಗ್ರೆಸ್ ಮೇಲ್ಗೈ ಸಾತೈತ್ರಿ ಅಬ್ದುಲ್ ಮುಷರೀಫ್. ವಿಜಾಪುರ ಕಾಂಗ್ರೆಸ್ ಅಬ್ದುಲ್ ಮುಷರೀಫ್ ಯತ್ನಾಳ್ಗೆ ತಮ್ಮದೇ ಪಕ್ಷದವರಿಂದ ಹಾನಿ ಆಗಾಕತೈತಿ. ಬರೇ ಎಲ್ಲ ಸಮುದಾಯದವ್ರನ್ನ ಬೇಕೋತ ಹೋಗೋದಾಗೈತಿ. ಯಾ ಮುಖ್ಯಮಂತ್ರಿ ಆಗುವಂಥ ವ್ಯಕ್ತಿನ ನಾವು ತಯಾರು ಮಾಡಿ ಕಳಿಸಿದ್ರು ಸಹಿತ ಇಲ್ಲಿ ಇಲ್ಲ ಸಲ್ಲದ ಟೀಕೆ ಟಿಪ್ಪಣಿ ಎಲ್ಲರನ್ನೂ ಬೇಕೋತ ಹೊಂಟಾನಂದ ಮೇಲೆ ಅವನು ಮನೆಗೆ ಕಳಿಸ್ಬೇಕಂತೇಳಿ ಅಬ್ದುಲ್ ಮುಷರೀಫ್ನ ಈಗ ಕೈ ಬಲಪಡಿಸಾಕತ್ತಾರ. ಎಷ್ಟೋ ಜನ ಕೆಲವು ಹೋಗಿ ಕುಂತಿದ್ರು ಮೀರ್ ಸಾಥಿಗಳು, ಅವರು ಇನ್ನು ಬಂದು ಈಗ ಮತ್ತೆ ಇದೇ ಅಬ್ದುಲ್ ಮುಷರೀಫನ ಕೈ ಬಲಪಡಿಸುವ ಸಲುವಾಗಿ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರುದು. ನಾಗಟಾನು ಸಹಿತ ಕಾಂಗ್ರೆಸ್ ಮೇಲುಗೈ ಸಾಧಾಕತೈತಿ. ಬಾಗಲಕೋಟದಾಗ B J P J D S big fight ಆಕೈತಿ. ಇನ್ನು ಕಾದು ನೋಡಬೇಕು ಫಲಿತಾಂಶ. ಬಬಲೇಶ್ವರದಲ್ಲಿ ಮಾತ್ರ ಎಂ ಬಿ ಪಾಟೀಲ್ ಈಗಾಗಲೇ ಗೆದ್ದಂಗೂ ಆಗೈತಿ. ಇನ್ನು ದಾಖಲೆ ಮತಗಳ ವಿವರ ಮಾತ್ರ ನೋಡ್ಬೇಕಾಕೈತಿ. ಯಾಕಂದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಅಲಂಕಾರ ಮಾಡುವಂಥ ಎಂ ಬಿ ಪಾಟೀಲ್ರನ್ನ ಬಿಟ್ಟು ಕೊಡುವಂಥ ಉತ್ತರ ಕರ್ನಾಟಕದ ನೀರಿನ ಹರಿಕಾರ ಇವತ್ತು ನೀರು ಬಿಜಾಪುರ ಜಿಲ್ಲೆ ನೀರಿನಾಗ ತೇಲಾಕತೈತೆ ಅಂದ್ರೆ ಅದು ಎಂ ಬಿ ಪಾಟೀಲ್ ಪ್ರಮುಖ ಕಾರಣ. ಮತದಾರರು ಇಂಥ ವ್ಯಕ್ತಿಯನ್ನು ಕಳ್ಕೊಳ್ಳೋದಿಲ್ಲ. ಇದು ಕೆಲವು ಕ್ಷೇತ್ರಗಳನ್ನು ಹೇಳಿದ್ದೀನಿ. ಅದೇ ರೀತಿ ಸೋಲಿಲ್ಲದ ಸರ್ದಾರ ಚಿಕ್ಕೋಡಿ ಗಣೇಶ ಹುಕ್ಕೇರಿನ ಮಾತ್ರ ಸೋಲ್ಸೋಕ್ಕಾಗೋದಿಲ್ಲ. ಗಣೇಶ ಹುಕ್ಕೇರಿ ತಂದೆ ಮಾಡಿದಂಥ ಅಭಿವೃದ್ಧಿ ಕಾರ್ಯ, ತಾನೂ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನ ಸರಿದೂಗಿಸಿ ನೋಡಿದಾಗ ಅಲ್ಲಿಯ ಮತದಾರರು ಗಣೇಶ ಹುಕ್ಕೇರಿಯನ್ನು ಕಳ್ಕೊಳ್ಳೋದಿಲ್ಲ ಅಂತಾರ್ರಿಪ್ಪ. ಹಂತ ಹಂತವಾಗಿ ಗುಲ್ಬರ್ಗ ಹೋಗ್ತೀನಿ, ಇನ್ನು ಬಾಗಲಕೋಟೆ ಕ್ಷೇತ್ರದ ಕೆಲವು ಹೇಳಬೇಕಾಗ್ತೈತಿ. ದಾವಣಗೆರೆಗೆ ಹೋಗ್ತೀನಿ, ಮಂಗಳೂರು, ಉಡುಪಿ, ಕುಮಟಾ, ಚಿತ್ರದುರ್ಗ, ಬಳ್ಳಾರಿ, ಕೊಪ್ಪಳ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಸಮೀಕ್ಷೆ ಮುಖಾಂತರ ಎಲ್ಲ ವಿವರಗಳನ್ನು ನಿಮಗೆ ನೇರವಾಗಿ ಹೇಳ್ತೀನಿ. ಇದಿಷ್ಟು ಇವತ್ತಿನ ಸಮೀಕ್ಷೆಯ ವಿವರವಾದ ವರದಿ. ಹಾಗಾದ್ರೆ ಈ ವಿವರ ನೋಡಿದ ತಕ್ಷಣ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ತೀರಿ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ನೀವು ಹೇಳ್ಬೇಕ್ರಲ್ಲ ಮತದಾರ, ನೀವು ಭಾಳ ಶಾಣೀರಿರ್ತೀರಿ, ನಂಗೆ ತಿಳಿಸ್ತೀರಿ. ಹಂಗಾದ್ರೆ ಕಡಕ ಕಾಕ ಜವಾರಿ ಮತ್ತೊಮ್ಮೆ ಬರ್ತಾನ ಸುದ್ದಿಯೊಂಗ. ನಮಸ್ಕಾರ.